ನಿವೇಶನ ಕೊಡದ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ನಿವೇಶನ ಕೊಡದ ಸರ್ಕಾರಕ್ಕೆ.
ಪ್ರಜಾ ವಿಮೋಚನಾ ಚಳುವಳಿಯ ನೂರಾರು ಕಾರ್ಯಕರ್ತರೊಂದಿಗೆ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪನವರು ಬೆಂಗಳೂರು ಪೂರ್ವ ತಾಲೂಕಿನ ಬಿದರಹಳ್ಳಿ ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೇಳರ ಸರ್ಕಾರಿ ಜಮೀನಿನಲ್ಲಿ ವಸತಿ ರಹಿತ ಬಡವರಿಗಾಗಿ ನಿವೇಶನಗಳಿಗೆ ನಾಲ್ಕು ಎಕರೆ ಮಂಜೂರು ಮಾಡಿ ಹಕ್ಕುಪತ್ರ ವಿತರಿಸಬೇಕು ಎಂದು ಒತ್ತಾಯಿಸಿದರು. ಬೆಂಗಳೂರು ಬಿದರಹಳ್ಳಿ ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೇಳರಲ್ಲಿ ಒತ್ತುವರಿಯಾಗಿರುವ ಹಾಗೂ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿಕೊಂಡಿರುವ ಬಗ್ಗೆ ಸರ್ವೆ ಮಾಡಿ ಕ್ರಮ ಜರುಗಿಸಬೇಕು ಹಾಗೂ ಸರ್ವೆ ಮಾಡಲು ಬಂದಿದ್ದ ಸರ್ವೇಯರ್ ಆರ್ಐ ರವರು ಪೂರ್ಣವಾಗಿ ಸರ್ವೆ ಮಾಡದೆ ನಕಲಿ ದಾಖಲೆ ಸೃಷ್ಟಿಸಿಕೊಂಡಿರುವ ಭೂಗಳ್ಳರು ಬಲಾಢ್ಯರೊಂದಿಗೆ ಶಾಮೀಲಾಗಿ ನಾಲ್ಕು ಎಕರೆ ಜಮೀನಿನಲ್ಲಿ ಒಂದು ಎಕರೆ ಜಮೀನನ್ನು ಮಾತ್ರ ಸರ್ವೆ ಮಾಡಿ ಉಳಿದ ಮೂರು ಎಕರೆ ಜಮೀನನ್ನ ಸರ್ವೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಆದ್ದರಿಂದ ಇವರ ಮೇಲೆ ಕ್ರಮ ಜರುಗಿಸಿ ಉನ್ನತ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸರ್ವೆ ಮಾಡಿಸಿ ಜಮೀನನ್ನ ಬಡವರಿಗೆ ನಿವೇಶನಗಳಾಗಿ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿದರು. ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪನವರು ನೂರಾರು ಕಾರ್ಯಕ್ರಮಗಳೊಂದಿಗೆ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿ ಬೆಂಗಳೂರು ಜಿಲ್ಲೆ ಇಲ್ಲಿ ಮನವಿ ಪತ್ರಗಳನ್ನು ಕೊಟ್ಟು ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಒಂದು ರಾಜ್ಯ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ನೀಡಿದ್ದಾರೆ. ಹುಳಿಮಂಗಲ ಸರ್ವೆ ನಂಬರು ಮತ್ತು ಇನ್ನಿತರ ಒಟ್ಟು ಹದಿಮೂರು ಸರ್ವೆ ನಂಬರಲ್ಲಿ ಸರ್ಕಾರದ ಭೂಮಿಯನ್ನು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿ ಸಭೆಯಲ್ಲಿ ತೀರ್ಮಾನಗೊಂಡು ನಿವೇಶನಗೋಸ್ಕರ ಹಂಚಿಕೆ ಅಂತ ತಿಳ್ಕೊಂಡು ಒಂಬತ್ತಕ್ಕೆ ಬಂದ ನಂತರ ಸ್ಥಳೀಯ ಆರ್ ಐ ಮತ್ತು ವಿ ಐ ಅವರು ಸರ್ವೆ ಕಾರ್ಯದಲ್ಲಿ ಸ್ವಲ್ಪ ತಡವಾದ ಕಾರಣ ಅತಿ ತ್ವರಿತ ತ್ವರಿತ ರೀತಿಯಲ್ಲಿ ಸರ್ವೆ ಮಾಡಿ ಮುಂದಿನ ಕ್ರಮವನ್ನು ನಿಯಮಾನುಸಾರ ಕೈಸಲು ಅಧ್ಯಕ್ಷರು ಕೊಟ್ಟಿದ್ದಾರೆ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸೆಷನ್ ಮತ್ತು ಸ್ವತಂತ್ರ ಉತ್ಸವದ ಆಹ್ವಾನ ಪತ್ರಿಕೆಯಲ್ಲಿ ಹೋಗಿದ ಕಾರಣ ಬಂದ ಜಿಲ್ಲಾಧಿಕಾರಿಗಳು ಬಂದ ನಂತರ ಅವರಿಗೆ ಈ ಮನವಿಯನ್ನು ಸಲ್ಲಿಸಿ ಬಹುಬೇಗ ಈ ಹೋರಾಟಗಾರರ ಜೊತೆಗೆ ಮತ್ತು ಸಂಘ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆಸಲು ನಾನು ಮುಂದಿನ ಪ್ರಕ್ರಿಯೆ ಕೈಗೊಳ್ಳುತ್ತೇನೆ. ಧನ್ಯವಾದಗಳು.
ಪರಿಶೀಲನೆ ಮಾಡಿ ನಮ್ಮ ಯಾರು ಅಧಿಕಾರಿಗಳಿದ್ದಾರೆ ಅಥವಾ ನೀವು ಹೇಳ್ದಂಗೆ ಯಾರಾದರೂ ತಪ್ಪು ಮಾಡಿದರೆ ಅವ್ರ ಮೇಲೆ ಖಂಡಿತವಾಗೂ ಕ್ರಮ ಜರುಗಿಸ್ತೀವಿ. ಅದ್ರ ಬಗ್ಗೆ ನೀವೇನು ಸಂದೇಹ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಅವ್ರನ್ನ ಕರೆದು ಅಥವಾ ಖುದ್ದಾಗಿ ತಹಶೀಲ್ದಾರೇ ಹೋಗಿ ಸ್ಥಳ ಪರಿಶೀಲನೆಯಲ್ಲಿ ಭಾಗಿಯಾಗೋದಕ್ಕೆ ನಾವು ಡೈರೆಕ್ಷನ್ಸ್ ಕೊಡ್ತೀವಿ.
ಸ್ನೇಹಿತರೆ, ಏನು ಇವತ್ತು ಪ್ರಜಾ ವಿಮೋಚನಾ ಚಳವಳಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮತ್ತು ನೂತನವಾಗಿ ಬಂದಿರತಕ್ಕಂಥ ಬೆಂಗಳೂರು ದಕ್ಷಿಣ ಮತ್ತು ಉತ್ತರ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋಕ್ಕೆ ಸುಮಾರು ಪ್ರಜಾ ವಿಮೋಚನಾ ಚಳವಳಿಯ ಕಾರ್ಯಕರ್ತರು ನೂರು ಜನ ಭಾಗವಹಿಸಿದ್ದೇವೆ. ಏನು ಈ ಕಾರ್ಯಕ್ರಮ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಂತದ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಪ್ರಮುಖ ಒತ್ತಾಯಗಳೇನೆಂದರೆ, ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಗೆ ಈಗಾಗಲೇ ಕೆ ಆರ್ ಪುರಂದಲ್ಲಿ ಸುಮಾರು ಒಂದು ತಿಂಗಳ ಹಿಂದೆ ಬಹುದೊಡ್ಡ ಕಾರ್ಯಕ್ರಮವನ್ನು, ಹೋರಾಟವನ್ನು ಮಾಡಿ ಮನವಿಯನ್ನು ಸಲ್ಲಿಸಿದ್ವಿ. ಅದರಲ್ಲಿ ಪ್ರಮುಖವಾಗಿ ಬೈಯಪ್ಪನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೇಳರಲ್ಲಿ ನಾಲ್ಕು ಎಕರೆ ಭೂಮಿ ಸರ್ಕಾರಿ ಭೂಮಿ ಇದೆ. ಆ ಸರ್ಕಾರಿ ಭೂಮಿಯನ್ನು ಗುರುತಿಸಿ ನಾವು ಈಗಾಗಲೇ ಒಂದು ಮನವಿಯನ್ನು ಡಿ ಸಿಗೆ, ಎ ಸಿಗೆ ಕೊಟ್ಟಿದ್ವಿ. ಆ ನಮ್ಮ ಹೋರಾಟದ ಪೂರಕವಾಗಿ ತಹಶೀಲ್ದಾರ್ ಅವರು ಅಲ್ಲಿ ಎಲ್ಲ ಸರ್ವೆ ಮಾಡಿ ಅದನ್ನು ಸ್ಕೆಚ್ಚನ್ನು ತಯಾರು ಮಾಡೋದಕ್ಕೆ ಲೆಟ್ರನ್ನು ಕೊಟ್ಟು ಮತ್ತು ಆರ್ ಐ ಮತ್ತು ಸರ್ವೆ ಅವ್ರನ್ನ ಕಳಿಸಿದ್ರು. ಆದರೆ ಆರ್ ಐ ಮತ್ತು ಸರ್ವೆ ಅವರು ಮೊನ್ನೆ ಒಂದು ನಾಲ್ಕು ದಿನಗಳ ಹಿಂದೆ ಸರ್ವೆಗೆ ಬಂದು ಸರ್ವೆಯನ್ನು ಹತ್ತು ನಿಮಿಷ ಮಾಡಿ ಅವರು ಏನು ಬೇರೆ ಆಪೋಸಿಟ್ ಯಾರಿದ್ದಾರೆ, ನಕಲಿ ದಾಖಲೆಗಳು ಯಾರು ಮಾಡ್ಕೊಂಡಿದ್ದಾರೆ ಅವರೊಂದಿಗೆ ಶಾಮೀಲಾಗಿ ಹತ್ತೇ ನಿಮಿಷಕ್ಕೆ ಹೊರಟೋಗಿದ್ದಾರೆ. ನಮ್ಮ ಒತ್ತಾಯ ಈಗಾಗಲೇ ಎ ಸಿ ಅವರು ಕೂಡ ಈಗಾಗಲೇ ಸಿಕ್ಕಿದ್ದಾರೆ. ಅವರು ಉತ್ತರ ಎ ಸಿ ಅವರು ಅವ್ರಿಗೆ ಹೇಳಿದ್ದೇವೆ, ಖುದ್ದು ಉನ್ನತಾಧಿಕಾರಿಗಳು ಸ್ಥಳದಲ್ಲಿ ನಿಂತು ಅಲ್ಲಿ ಸರ್ವೆಯನ್ನ ಮಾಡಿ ಮತ್ತೆ ನಕಲಿ ದಾಖಲೆಗಳು ಯಾರು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅವರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನ ದಾಖಲೆ ಮಾಡಿ ಆ ಎಲ್ಲ ನಕಲಿ ದಾಖಲೆಗಳನ್ನ ರದ್ದು ಮಾಡಿ ಏನು ನಿವೇಶನಗಳು ನಾಲ್ಕು ಎಕರೆ ಭೂಮಿಯನ್ನ ಏನು ನೀವು ಸರ್ವೆ ರಿಪೋರ್ಟು ಮತ್ತು ವರದಿಯನ್ನ ಕಳಿಸಿದ್ರೆ ಜಿಲ್ಲಾಧಿಕಾರಿಗಳಿಂದ ಆದೇಶವನ್ನ ಮಾಡಿಸಿ ಅಲ್ಲಿನ ಸ್ಥಳೀಯ ದಲಿತರು ಸೇರಿದಂತೆ ಹಿಂದುಳಿದ ವರ್ಗದವರು ಎಲ್ರಿಗೂ ಕೂಡ ಬಡವರಿಗೆ ನಿವೇಶನಗಳ ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನ ಮಾಡಿದ್ದೇವೆ. ಅದರ ಪೂರಕವಾಗಿ ಕೂಡ ಯಾರು ಲೀಡರ್ಗಳು ನಾವೇನಿದ್ದೀವಿ ಅದನ್ನ ಫಾಲೋಅಪ್ ಅನ್ನ ಮಾಡ್ತೀವಿ. ಅದರ ಜೊತೆಗೆ ಏನು ಮತ್ತೊಂದು ವಿಚಾರ ಏನಂದ್ರೆ, ಬಿದ್ರಳ್ಳಿ ಸರ್ವೆ ನಂಬರು ಮೂರು ಅಲ್ಲ, ದೊಡ್ಡಬನಹಳ್ಳಿ ದೊಡ್ಡಬನಹಳ್ಳಿ ಸರ್ವೆ ನಂಬರ್ ಮೂರರಲ್ಲಿ ಸುಮಾರು ಸರ್ಕಾರಿ ಗೋಮಾಳ ಇದೆ, ಸರ್ಕಾರಿ ಭೂಮಿ. ಅದರ ಪೂರಕವಾಗಿ ಎರಡು ಸಾವಿರ ಹನ್ನೊಂದರಲ್ಲೇ ಪ್ರಜಾ ವಿಮೋಚನಾ ಚಳವಳಿ ಹೋರಾಟ ಮಾಡಿದಾಗ ಅಂದಿನ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಕೂಡ ನಡೆದಿತ್ತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಆಗಲೇ ಅವರು ಜಿಲ್ಲಾಧಿಕಾರಿಗಳ ನೇತೃತ್ವದ ಒಂದು ಸಮಿತಿಯನ್ನ ಮಾಡಿ ಮತ್ತೆ ಅವರು ನಿರ್ದೇಶನಗಳನ್ನು ಕೊಟ್ಟಿದ್ರು. ಸ್ಥಳೀಯ ಆಗಿನ ತಹಶೀಲ್ದಾರ್ ಅವರು ಕೂಡ ಸರ್ವೆ ಮಾಡಿ ಸ್ಕೆಚ್ ಅನ್ನ ಕೂಡ ಮಾಡಿದ್ದಾರೆ. ಆಲ್ರೆಡಿ ಅದೆಲ್ಲ ನನ್ನ ಹತ್ರ ಇದೆ. ಮತ್ತೆ ಒತ್ತುವರಿದಾರರು ಏನ್ ಮಾಡಿದ್ದಾರೆ ಆ ಪಟ್ಟಿ ಕೂಡ ನನ್ನ ಬಳಿ ಇದೆ.
ಈ ಒತ್ತುವರಿ ಅಕ್ರಮದಾರರು ಯಾರಿದ್ದಾರೆ, ಅವರೇನಾದರೂ ಈಗ ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದರ ಪೂರಕವಾಗಿ ತಹಶೀಲ್ದಾರ್ ಅವರೇ ಖುದ್ದು ಬಂದು ಅಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿ ತೊಂದರೆ ಕೊಟ್ಟಿರ್ತಕ್ಕಂಥ ಬಿಲ್ಡರ್ ಯಾರಿದ್ದಾರೆ ಅದರ ಭೂಮಿಯನ್ನ ವಶಕ್ಕೆ ಪಡೆದು ಕಾಂಪೌಂಡನ್ನು ಕೂಡ ಡೆಮಾಲೇಷನ್ ಮಾಡಿದ್ರು. ಆದರೆ ಈಗ ಕಾಂಪೌಂಡನ್ನ ಪುನರ್ನಿರ್ಮಾಣ ಮರುನಿರ್ಮಾಣ ಮಾಡಿದಾರಂತೆ, ಅದು ಮಾಹಿತಿ ನನಗೆ ಬಂದಿದೆ. ನಾನು ಇವರಿಗೆ ಒತ್ತಾಯ ಮಾಡೋದು, ಅಲ್ಲಿ ಒಂದು ಎಕರೆ ಬಂದು ಹದಿನೈದು ಕೋಟಿ ಬೆಲೆ ಬಾಳ್ತಕ್ಕಂಥ ಭೂಮಿ ಇದೆ. ಆ ಭೂಮಿಯನ್ನ ಕಬಳಿಸೋದಕ್ಕೆ ಅನೇಕರವರು ಬಲಾಢ್ಯರು, ಹಣವಂತರು ಇವತ್ತು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರ ಎಲ್ಲರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಬಂಧಿಸಬೇಕು. ಮತ್ತೆ ಮತ್ತೆ ತಹಶೀಲ್ದಾರರು ಖುದ್ದು ಸರ್ವೆಯನ್ನ ಮಾಡಿ ಆ ಸರ್ವೆ ರಿಪೋರ್ಟು ಮತ್ತೆ ಅದು ಎಲ್ಲ ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಬೇಕು ಅನ್ನೋ ಒಂದು ಒತ್ತಾಯವನ್ನ ಮಾಡ್ತೇನೆ. ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ಉಪವಿಭಾಗಾಧಿಕಾರಿಗಳು ಏನಾದರೂ ನೆಗ್ಲಿಜೆನ್ಸಿ ಮಾಡಿದ್ರೆ ಬಹುದೊಡ್ಡ ಹೋರಾಟವನ್ನ ಫ್ರೀಡಂ ಪಾರ್ಕಲ್ಲಿ ಅವರ ವಿರುದ್ಧ ಮಾಡೋದಕ್ಕೆ ಕೂಡ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಎಲ್ರಿಗೂ ಮತ್ತೊಮ್ಮೆ ಜೈ ಭೀಮ್.